ನಮಸ್ಕಾರ, COFFEE AYTAA ಸ್ನೇಹಿತರೆ? ಈಗಾಗಲೇ ನಿಮ್ಗೆ ಗೊತ್ತಿದೆ, ಈ ಬಾರಿ ಅಂದರೆ ಲೋಕಸಭಾ ಚುನಾವಣೆ ಕಳೆದ ಮೇಲೆ ಏನಾಗಿದೆ ಅಂತ ಹೇಳಿದ್ರೆ, BJPಯವರು ತಾವು ಗೆಸ್ ಮಾಡಿದಷ್ಟು ಸೀಟ್ಗಳನ್ನು ಅವ್ರಿಗೆ ತಗೊಳ್ಳಿಕ್ಕಾಗಿಲ್ಲ. ಅದರಲ್ಲಿ ಮುಖ್ಯವಾಗಿ ಅವರು ಮೊದಲಿಂದ ಹೇಳ್ಕೊಬಂದರು is bar 400 ಪಾರ್ ಅಂತ ಹಾಕೊಂಡು. ಬಹುಶಃ ಈ ಓವರ್ ಕಾನ್ಫಿಡೆನ್ಸ್ ಅವರಿಗೆ ಉಲ್ಟಾ ಆಯಿತು ಅನಿಸ್ತದೆ. ಹಾಗಾಗಿ ಅಂದ್ರೆ ಈಗ ಕೆಲವರು ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಹೇಗೂ 400 ವಿನ್ ಆಗ್ತಾರೆ, ನಾವೇನಕ್ಕೆ ಓಟ್ ಹಾಕ್ಲಿಕ್ಕೆ ಹೋಗಬೇಕು ಅಂತ ತಗೊಂಡು ಬಹಳಷ್ಟು ಜನ BJP vote ಹಾಕೋರೆ ಓಟ್ ಹಾಕ್ಲಿಕ್ಕೆ ಹೋಗಿಲ್ಲ ಅನ್ನೋ ಒಂದು ಸುದ್ದಿ ಕೂಡ ಹರಿದಾಡ್ತಾ ಇತ್ತು. ಇದ್ರ ಮಧ್ಯದಲ್ಲಿ ಈ ಸಂವಿಧಾನದ ಬಗ್ಗೆ ಹೇಳ್ತಾ ಇದ್ದಂಥ ಮಾತುಗಳು, ಅಂದರೆ ಸಂವಿಧಾನವನ್ನು ಇವರು ಬದಲಾಯಿಸ್ತಾರೆ ಅಂತ ಹೇಳ್ಕೊಂಡು ಪ್ರಚಾರ ಮಾಡಿಕೊಂಡು IND ಕೂಟ, ಇಂಡಿ ಕೂಟ ಇದೆಯಲ್ಲ, ಇವರು ಓಟನ್ನು ಗಳಿಸ್ಕೊಂಡು ಹೋದರು. ಅದರಲ್ಲೂ ಮುಖ್ಯವಾಗಿ UPಯಲ್ಲಿ ಬಲವಾದ ಹೊಡೆತವನ್ನು ಈ ಇಂಡಿ ಕೂಟ ಇವರಿಗೆ ಕೊಡ್ತು. ಹಾಗಾಗಿ BJP ತಾನು ಎಣಿಸಿದಷ್ಟು ಕೂಡ ಅಲ್ಲ, ಕೊನೆಗೂ ಅಂದರೆ ಜಸ್ಟ್ ಪಾಸ್ ಲೆವೆಲ್ ಅವರೇ ಬಂದರು. ಜಸ್ಟ್ ಪಾಸ್ ಆಗಲಿಕ್ಕೆ ಬೇರೆಯವ್ರ ಸಪೋರ್ಟ್ ತೊಗೊಂಡವ್ರು ಜಸ್ಟ್ ಪಾಸ್ ಆದ್ರು. ಈಗ ಬರೀ ಏನು ಗ್ರೇಸ್ ಮಾರ್ಕ್ ಅಂತಾರಲ್ಲ, ಆ ರೀತಿಯಲ್ಲಿ ಗ್ರೇಸ್ ಮಾರ್ಕ್ನಲ್ಲಿ ಪಾಸ್ ಆದರು, ಗೌರ್ಮೆಂಟನ್ನು ಫಾರ್ಮ್ ಮಾಡಿದರು. ಈಗ ಏನೋ ನಡೀತಾ ಇದೆ ಗೌರ್ಮೆಂಟು. ಆದರೂ ಕೂಡ ಏನಾಗ್ತದೆ, ಇದು ಕೋಲಿಷನ್ ಗೌರ್ಮೆಂಟ್ ಆಗಿರ್ಲಿಕ್ಕೆ ಹೋಗಿ BJPಯವರಿಗೆ ಅವ್ರು ಎಣಿಸಿದ ಯಾವುದೇ ರೀತಿಯ ನಿರ್ಧಾರಗಳನ್ನು ಅಷ್ಟು ಸುಲಭದಲ್ಲಿ ತಗೊಳ್ಳಿಕ್ಕಾಗಲ್ಲ. ಎಲ್ಲದಕ್ಕೂ ಕೂಡ ಈ ಮಿತ್ರಕೂಟವನ್ನೇ ಡಿಪೆಂಡ್ ಆಗಿರಬೇಕಾಗ್ತದೆ. ಯಾಕಂದರೆ ರಾಜ್ಯಸಭೆಯಲ್ಲಿ ಪಾಸ್ ಆಗಬೇಕು, ಲೋಕಸಭೆಯಲ್ಲಿ ಪಾಸ್ ಆಗಬೇಕಂದ್ರೆ ಇವ್ರ ಸಪೋರ್ಟ್ ಇಲ್ಲದೆ ಯಾವುದು ಪಾಸ್ ಆಗುವ ಸಾಧ್ಯತೆಗಳಿಲ್ಲ. ಹಾಗಾಗಿ ಎಲ್ಲೋ ಒಂದು ರೀತಿ ಅಡಕತ್ತರಿಯಲ್ಲಿ ಸಿಕ್ಕಾಕೊಂಡಿದೆ. ಅದಕ್ಕೆ ಸರಿಯಾಗಿ ಮೋದಿಯವರ ಜನಪ್ರಿಯತೆ ಕೂಡ ಕುಸಿತಾ ಇದೆ ಅನ್ನೋ ಸುದ್ದಿ ಕೂಡ, ಅಂದರೆ ಭಾರತದಲ್ಲಿ ಕುಸಿತಾ ಇದೆ ಅನ್ನೋ ಒಂದು ಸುದ್ದಿ ಕೂಡ ಎಲ್ಲ ಕಡೆ ಇದೆ. ಇನ್ನೊಂದು ಅವರ ಅಗ್ರೆಸಿವ್ನೆಸ್ ಕಳ್ಕೊಂಡಿದ್ದಾರೆ ಅವರು ಅಂತೇಳಿ ಹೇಳ್ತಾರೆ. ಯಾಕಂದರೆ BJPಯವರ ಮುಖ್ಯವಾದ ಎಜೆಂಡವೇ ಹಿಂದುತ್ವ. ಈ ಹಿಂದುತ್ವದ ಎಜೆಂಡಕ್ಕೆ ಅವರು ಸಪೋರ್ಟ್ ಆಗಿದ್ದವರು RSS. ಈಗ RSS ಮತ್ತು BJP ಮಧ್ಯೆ ಸಂಬಂಧಗಳು ಅಷ್ಟೊಂದು ಚೆನ್ನಾಗಿಲ್ಲ. ಅದಕ್ಕೆ ಮುಖ್ಯ ಕಾರಣ JP Nadda ಅವರು ಲಾಸ್ಟ್ ಟೈಮ್ ಒಂದು ಸ್ಟೇಟ್ಮೆಂಟ್ನ ಕೊಟ್ಟರು, ಮತ್ತು ಈ ಚುನಾವಣೆ ಸಂದರ್ಭದಲ್ಲೂ ಕೂಡ RSSನ ಸ್ವಲ್ಪ ದೂರ ಇಟ್ಟಿದ್ರು. ಈ ಕ್ಯಾಂಡಿಡೇಟ್ಗಳನ್ನು ಸೆಲೆಕ್ಟ್ ಮಾಡೋ ಸಂದರ್ಭದಲ್ಲಿ RSSನವರ ಮಾತನ್ನು ಕೇಳಿಲ್ಲ. RSSನವರು ಕೂಡ ಜಾಸ್ತಿ ತುಂಬ ಇದರ ಅಂದರೆ ಅಗ್ರೆಸಿವ್ ಆಗಿ ಈ ಬಾರಿ ಚುನಾವಣೆಯಲ್ಲಿ ಕೆಲಸ ಮಾಡಲಿಲ್ಲ. ಹಾಗಾಗಿ ಅದರ ಪೆಟ್ಟು BJPಗೆ ಚೆನ್ನಾಗೇ ಬಿತ್ತು. ಅದ್ರ ಮಧ್ಯದಲ್ಲಿ ಏನಾಗಿದೆ, RSS ಮತ್ತು ಇವ್ರ ಮಧ್ಯದ ಸಂಬಂಧ ಕೂಡ ತುಂಬ ಹಳಸಿದೆ. ಈಗಾಗಲೇ ಮೊನ್ನೆ ಕೂಡ ಅಷ್ಟೇ ಭಾಗವತ್ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟರು. ಏನಂತ ಹೇಳಿದರೆ, ಈ ಹಿಂದೆ ಚುನಾವಣಾ ರ್ಯಾಲಿಯಲ್ಲಿ ಮೋದಿಯವರು ಹೇಳಿದರು, ನನ್ನನ್ನು ದೇವರೇ ಕಳಿಸ್ಕೊಟ್ಟಿದ್ದ ಅನ್ನೋ ಒಂದು ಸ್ವಲ್ಪ ಅತಿಶಯೋಕ್ತಿಯ ಮಾತನ್ನು ಕೂಡ ಹೇಳಿದರು. ಈ ಮಾತನ್ನು RSSನವರು ಈಗ ಖಂಡಿಸ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಯಾರೇ ಆಗಲಿ ದೇವರು ಯಾರನ್ನು ಕಳಿಸ್ಕೊಟ್ಟಿಲ್ಲ. ಹಾಗೆ ಈ ರೀತಿಯಲ್ಲಿ ಇವರ ಈ ಹೇಳಿಕೆ ಏನಿದೆ, ಅವರು ಆ ದಿನ ಸ್ಪೀಚ್ನಲ್ಲಿ ಹೇಳಿರೋದನ್ನು ತುಂಬ ಬಲವಾಗಿ ಇವರು ವಿರೋಧಿಸ್ತಾ ಇದ್ದಾರೆ, ಈ ರೀತಿ ಹೇಳಬಾರ್ದಿತ್ತು ಅಂತೇಳಿ. ಇದೆಲ್ಲದ್ರ ಮಧ್ಯದಲ್ಲಿ ಹಾಗಾದರೂ ಓಕೆ, ಮೋದಿಯ ಜನಪ್ರಿಯತೆ ಕಮ್ಮಿ ಆಗ್ತಾ ಇದ್ರೆ ಮುಂದೆ ಯಾರು ಅನ್ನೋ ಒಂದು ಕ್ವಶನ್ ಬಂದೇ ಬರ್ತದೆ.
ಯಾರು ಮೋದಿಯ ನಂತರ ಯಾರು ಅಂತ ತಗೊಂಡು ಆವಾಗ ಬರುವ ಹಲವಾರು ಹೆಸರುಗಳಲ್ಲಿ ಮುಖ್ಯವಾಗಿ ಬರುವಂಥ ಹೆಸರು ಒಂದು Amith Shah ಅವರ ಹೆಸರು ಬರ್ತಾರೆ. ಯಾಕಂದರೆ ನಂಬರ್ 2 ಇದರಲ್ಲಿ ಅಂದರೆ ಅವರ ಕ್ಯಾಬಿನೆಟ್ನಲ್ಲಿ ನಂಬರ್ 2 ಪೊಸಿಷನಲ್ಲಿ ಇದ್ದಾರೆ ಅಂತೇಳಿ ಹೇಳ್ಬೋದು. ಮತ್ತು ಮೋರ್ ಓವರ್ that ಇಬ್ಬರು ಗುಜರಾತಿಂದ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ದರು, ಒಟ್ಟಿಗೆ ಸಂಸತ್ತನ್ನು ಪ್ರವೇಶ ಮಾಡಿದವರು. ಹಾಗಾಗಿ Amith Shah ಅವರ ಹೆಸರಿದೆ. ಅದಾದಮೇಲೆ ಇನ್ನೊಂದು ಹಿಂದೂ ಫೈರ್ ಬ್ರ್ಯಾಂಡ್ ಆಗಿರುವಂತಹ Yogi Adityanath ಅವರ ಹೆಸರು ಇದೆ. ಈಗಾಗಲೇ ಸೆಕೆಂಡ್ ಟರ್ಮ್ ಅವರು UPಯಲ್ಲಿ ಚೀಫ್ ಮಿನಿಸ್ಟರ್ ಆಗಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಅಲ್ಲಿ ತಗೊಂಡಂತಹ ಕೆಲವೊಂದು ಸ್ಟೆಪ್ಸ್ ಇದೆಯಲ್ಲ, UPಗ ಒಂದು ರೀತಿ ಮೊದಲಾದರೆ ಯಾರೇ ಆಗಲಿ ಉತ್ತರ ಪ್ರದೇಶಕ್ಕೆ ಹೋಗ್ಲಿಕ್ಕೆ ಹೆದರ್ಕೊತಾ ಇದ್ರು, ಯಾಕಂದ್ರೆ ಯಾವ ಮೊಮೆಂಟಲ್ಲಿ ಏನು ಬೇಕಾದ್ರೂ ಆಗ್ಬೋದು, ಆ ಥರ ಪರಿಸ್ಥಿತಿ ಇತ್ತಲ್ಲಿ. ಆದರೆ ಈಗ ಪರಿಸ್ಥಿತಿ ತುಂಬ ಚೇಂಜ್ ಆಗಿದೆ, ತುಂಬ ಡೆವಲಪ್ಮೆಂಟ್ಸ್ಗಳು ನಡೀತಾ ಇದೆ. ಈಗಾಗಲೇ ಅವರು GDPಯಲ್ಲಿ ಬಹಳಷ್ಟು ಗ್ರೋತನ್ನು ತೋರಿಸ್ತಾ ಇದ್ದಾರೆ, ಬಹಳಷ್ಟು ಇಂಡಸ್ಟ್ರಿಗಳು UPಯಲ್ಲಿ ಬರ್ತಾ ಇದೆ. ಹಾಗಾಗಿ ಅಲ್ಲಿ ಜನತೆಗೆ ಕೂಡ ಕೆಲಸ ಸಿಗ್ತಾ ಇದೆ, ಸ್ವಲ್ಪ ನೆಮ್ಮದಿಯಾಗಿದ್ದಾರೆ UPಯ ಜನತೆ. ಈ ಗುಂಡಾಗಿರಿ ಇದನ್ನೆಲ್ಲ ಸಂಪೂರ್ಣವಾಗಿ ನಿರ್ನಾಮ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. 75% ನಿರ್ನಾಮ ಮಾಡಿದ್ದಾರೆ ಅಂತ ಹೇಳ್ಬೋದು. ಅತಿರಥ ಮಹಾರಥರ ಥರದಲ್ಲಿ ಮೆರಿತಾ ಇದ್ದಂತಹ ಕೆಲವು ರೌಡಿಗಳನ್ನು ಮಟ್ಟ ಹಾಕಿಬಿಟ್ಟಿದ್ದಾರೆ. ಇದು ಹಾಗಾಗಿ ಯೋಗಿಯ ಜನಪ್ರಿಯತೆ ತುಂಬ ಉತ್ತುಂಗದಲ್ಲೇ ಇದೆ ಇವಾಗಲೂ ಕೂಡ. ಒಂದು ಯೋಗಿಯ ಹೆಸರನ್ನು ಕೂಡ ಎಲ್ಲರೂ ಹೇಳ್ತಾ ಇದ್ದಾರೆ. ಅದಾದಮೇಲೆ ಬರ್ತಾ ಇರೋ ಇನ್ನೊಂದು ಹೆಸರು ಅದು ನಾರ್ತ್ ಈಸ್ಟಿಂದ ಬರ್ತಾ ಇದೆ. ಅದು ಬೇರೆ ಇನ್ಯಾರು ಅಲ್ಲ, ಅಸ್ಸಾಂನ ಮುಖ್ಯಮಂತ್ರಿ ಆಗಿರುವಂತಹ Himanta Biswa Sharma ಅವರದ್ದು. Himanta Biswa Sharma ಮೊದಲು ಕಾಂಗ್ರೆಸ್ನಲ್ಲಿದ್ದರು, ಕಾಂಗ್ರೆಸ್ಸಿಂದ BJPಗೆ ಬಂದವರು ಅವರು. ಈಗ ಅಲ್ಲಿಯ ಚೀಫ್ ಮಿನಿಸ್ಟರ್ ಕೂಡ ಆಗಿದ್ದಾರೆ. ಅವರು ಬರುವವರೆಗೆ BJPಯಲ್ಲಿ ಯಾವುದೇ ರೀತಿಯ ಅಲ್ಲಿ ತನ್ನ ಫುಟ್ ಮಾರ್ಕನ್ನು ಮಾಡಿರಲಿಲ್ಲ, ಅಂದರೆ ಅಷ್ಟೇನು ಅಲ್ಲಿ BJPಯಲ್ಲಿ ಪ್ರಚಲಿತದಲ್ಲಿ ಇರಲಿಲ್ಲ. Himanta Biswa Sharma ಬಂದ ಮೇಲೆ ಅಲ್ಲಿ BJP ಅಧಿಕಾರಕ್ಕೂ ಬಂತು. ಅದೇ ರೀತಿಯಲ್ಲಿ ಈ ಬಾರಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕೂಡ ಅಷ್ಟೇ ಅತ್ಯುತ್ತಮವಾದಂತಹ ಪ್ರದರ್ಶನವನ್ನು ಅಲ್ಲಿ ನೀಡಿತು. ಅದೆಲ್ಲದಕ್ಕಿಂತ ಮುಖ್ಯವಾಗಿ Himanta Biswa Sharma ಅವರು ಈಗ ತಗೊಳ್ತಿರುವಂತಹ ಕೆಲವೊಂದು ಕಠಿಣವಾದ ನಿರ್ಧಾರಗಳು, ಮದ್ರಸಗಳ ವಿರುದ್ಧವಾಗಿ ಅವರು ಬಹಳ ಕಠಿಣವಾದ ನಿರ್ಧಾರಗಳನ್ನು ತಗೊಳ್ತಾ ಇದ್ದಾರೆ. ಬಹಳಷ್ಟು ಮದ್ರಸಗಳನ್ನು ಶಾಲೆಗಳನ್ನಾಗಿ ಕನ್ವರ್ಟ್ ಮಾಡಿದರು. ಹೀಗೆ Himanta Biswa Sharma ಮಾಡಿರುವಂತಹ ಬಹಳಷ್ಟು ಕೆಲಸಗಳು ಹಿಂದೂ ಜನತೆಯ ಮನವನ್ನು ಗೆಲ್ತಾ ಇದೆ. ಹಾಗಾಗಿ ಹಿಂದುತ್ವವನ್ನು ಪ್ರತಿಪಾದಿಸುವಂತಹ ಹಿಂದುತ್ವವಾದಿಯಾಗಿರುವಂತಹ ಒಬ್ಬ ಪ್ರೈಮ್ ಮಿನಿಸ್ಟರ್ ನಮಗೆ ಬೇಕನ್ನೋದು ಬಹಳಷ್ಟು ಜನರ ನಿರೀಕ್ಷೆ ಆಗಿರ್ತದೆ. ಅಂದರೆ ಹಿಂದುತ್ವವನ್ನು ಪ್ರತಿಪಾದಿಸುವವರು ನಿರೀಕ್ಷೆ ಆಗಿರ್ತದೆ. ಅದೇ ರೀತಿಯಲ್ಲಿ RSSನವರು ಕೂಡ ಅದನ್ನೇ ಬಯಸ್ತಾರೆ. ಹಾಗಾಗಿ ಬಹುಶಃ ಮುಂದೆ Himanta Biswa Sharma ಅವರೇ ಈ ಪೋಸ್ಟಿಗೆ ಬರುವ ಸಾಧ್ಯತೆಗಳು ಕೂಡ ತುಂಬ ಜಾಸ್ತಿ ಇರ್ತದೆ. ಅಥವಾ ಒನ್ ಟರ್ಮ್ ಅಥವಾ ನೆಕ್ಸ್ಟ್ ಟರ್ಮ್ನಲ್ಲಿ ಬಂದರೂ ಬರ್ಬೋದು, ಹೇಳಲಿಕ್ಕಾಗಲ್ಲ. BJP ಸರ್ಕಾರವನ್ನು ಮಾಡಿದರೆ Himanta Biswa Sharma ಕೂಡ ಈ ರೇಸ್ನಲ್ಲಿ, ಪ್ರೈಮ್ ಮಿನಿಸ್ಟರ್ ರೇಸ್ನಲ್ಲಿ ಮುಂಚೂಣಿಯಲ್ಲಿರ್ತಾರೆ. ಅದು Himanta Biswa Sharma ಅವ್ರದ್ದು ಸ್ಟೋರಿ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅದನ್ನು ನಾನು ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಅವ್ರ ಬಗ್ಗೆನೇ ಸಂಪೂರ್ಣವಾಗಿ ಮಾತಾಡಿ, ಎಲ್ಲಿಂದ ಬಂದರೆ ಹೇಗೆ ಏನು ಅನ್ನೋದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಖಂಡಿತವಾಗಿ ಹೇಳ್ತೇನೆ. ಯಾಕಂದ್ರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅವರ ಜರ್ನಿ, ಪೊಲಿಟಿಕಲ್ ಜರ್ನಿ.
ಹಾಗಾಗಿ ಅದ್ರ ಬಗ್ಗೆ ಒಂದು ಸಪ್ರೇಟ್ ಆದ ಒಂದು ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ತೇನೆ. ಒಟ್ಟಾರೆ ಮೇಲೆ ಪ್ರೈಮ್ ಮಿನಿಸ್ಟರ್ ರೇಸ್ನಲ್ಲಿ ಸದ್ಯಕ್ಕೆ ಈ ಮುಖ್ಯವಾಗಿ 3-4 ಹೆಸರಿರೋದು ಇವರದ್ದೇ ಅಂತೇಳಿ ಹೇಳ್ಬೋದು. ಅದು ಬಿಟ್ಟರೆ ಬೇರೆ ಇನ್ಯಾರು ಅಂದರೆ BJP ಲೆಕ್ಕದಿಂದ ನಾನು ಹೇಳ್ತಾ ಇರೋದು, ಬೇರೆ ಬೇರೆ ಪಾರ್ಟಿಯಿಂದ ಬೇರೆ ಬೇರೆಯವ್ರ ಹೆಸರಿದ್ದಾರೆ. BJP ವತಿಯಿಂದ ಸದ್ಯಕ್ಕೆ ಈ ಹೆಸರಿರುವಂಥದ್ದು ಇದು 3 ಹೆಸರಿದೆ. ಇದರಲ್ಲಿ RSSನವರ ಒಲವು ಯಾವ ಕಡೆ ಜಾಸ್ತಿ ಇರ್ತದೆ ಅವರೇ ಖಂಡಿತವಾಗಿ ಮುಂದಿನ ಪ್ರೈಮ್ ಮಿನಿಸ್ಟರ್ ಆಗೋ ಸಾಧ್ಯತೆಗಳಿರ್ತದೆ. ಯಾಕಂದರೆ ಮೋದಿಯವರು 75 ವರ್ಷದ ಹತ್ರ ಹತ್ರ ಬರ್ತಾ ಇದ್ದಾರೆ. ಈಗ 74 ವರ್ಷ ಅವ್ರಿಗೆ ನಡೀತಾ ಇದೆ. ಮುಂದಿನ ವರ್ಷದಲ್ಲಿ ಅವರು 75ಕ್ಕೆ ಕಾಲಿಡ್ತಾ ಇದ್ದಾರೆ. ಬಹುಶಃ ನವಂಬರ್ ಅನಿಸ್ತದೆ ಅವ್ರ ಬರ್ಡೇ, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. 75ರ ಹರಯಕ್ಕೆ ಕಾಲಿಡ್ತಾ ಇದ್ದಾರೆ. ಆ ನಂತರ ಏನು ಅಂತ ಹೇಳ್ಕೊಂಡು ಖಂಡಿತವಾಗಿಯೂ ಎಲ್ರಿಗೂ ಕ್ವಶನ್ ಬರ್ತದೆ, ಅವ್ರು ರಿಟೈರ್ಮೆಂಟ್ ತೊಗೊಳ್ತಾರಾ ಅಂತೇಳುವ ಒಂದು ಕ್ವಶನ್ ಬರ್ತದೆ. ಇದೆಲ್ಲದಕ್ಕಿಂತಲೂ ಅಪೋಸಿಟ್ನವ್ರಿಗೆ ಕೇಳ್ತಾ ಇದ್ದಾರೆ, ಯಾವ ರಿಟೈರ್ಡ್ ಆಗ್ತಾರೆ ಅಂತ ಹೇಳ್ಕೊಂಡು ಕೇಳ್ತಾ ಇದ್ದಾರೆ. ಹಾಗಾಗಿ ಏನು ಬೇಕಾದ್ರೂ ಆಗ್ಬೋದು. ಆ ಥರ ಆದರೆ ಮುಂದೆ ಯಾರು ಇಲ್ಲಿಯ ಪ್ರೈಮ್ ಮಿನಿಸ್ಟ್ರು ಅನ್ನೋದು ಮುಖ್ಯ ಆಗ್ತದೆ. ನೋಡೋಣ ಏನೆಲ್ಲ ಆಗ್ತದೆ ಅಂತ ಹೇಳ್ಕೊಂಡು. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಬೇರೆಯವ್ರು ಶೇರ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿಯಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you. Jai Hind.